ಮಗ ದಿನಕರ್ ತಂದೆಗೆ ಬಾಂಬೆ ಮಿಠಾಯಿ ಕೊಟ್ಟು ರೈಲ್ವೆ ಸ್ಟೇಷನ್ ಬಳಿ ಕರೆದುಕೊಂಡು ಬಂದು ಅವರನ್ನು ಅಲ್ಲೇ ಬಿಟ್ಟು ಮರಳಿ ಮನೆಗೆ ಹೋಗುತ್ತಾನೆ. ದಿನಕರ್ ಒಂದು ದಿನಕ್ಕೆ 100 ಮಿಠಾಯಿ ಪ್ಯಾಕೆಟ್ಗಳನ್ನು ತನ್ನ ತಂದೆಗೆ ಕೊಟ್ಟು ರೈಲ್ವೆ ಸ್ಟೇಷನ್ಗೆ ಕರೆದುಕೊಂಡು ಹೋಗಿ ಬಿಡುತ್ತಿದ್ದ. ಸಂಜೆ ಮನೆಗೆ ವಾಪಸ್ ಬರುವಷ್ಟರಲ್ಲಿ ಆ ಮಿಠಾಯಿ ಪ್ಯಾಕೆಟ್ಗಳನ್ನೆಲ್ಲ ಮಾರಿ ಆ ವಯಸ್ಸಾದ ವೃದ್ಧ ತಂದೆ ಮಾರಪ್ಪ ಮನೆಗೆ ಬರಬೇಕಾಗಿತ್ತು. ಒಂದು ವೇಳೆ ಮಗ ಕೊಟ್ಟಿರುವ 100 ಪ್ಯಾಕೆಟ್ಗಳನ್ನು ಮಾರದೆ ವಾಪಸ್ ಮನೆಗೆ ತೆಗೆದುಕೊಂಡು ಬಂದರೆ ಅಂದು ಮನೆಯಲ್ಲಿ ಮಾರಪ್ಪನಿಗೆ ಊಟ ಇರುತ್ತಿರಲಿಲ್ಲ ಮತ್ತು ದೊಡ್ಡ ರಾದಾಂತವೇ ಆಗುತ್ತಿತ್ತು. ಆದರೆ ಈ ದಿನ ಮಾತ್ರ ಸಂಜೆ 4 ಆದರೂ ಮಾರಪ್ಪ ತಂದಿದ್ದ ಬಾಂಬೆ ಮಿಠಾಯಿಗಳು ಮಾರಾಟವಾಗುವುದೇ ಇಲ್ಲ. ಕೇವಲ 8 ಪ್ಯಾಕೆಟ್ಗಳು ಮಾತ್ರ ವ್ಯಾಪಾರವಾಗಿದ್ದವು. ಎಲ್ಲ ಪ್ಯಾಕೆಟ್ಗಳನ್ನು ಮಾರಿ ಮನೆಗೆ ದುಡ್ಡನ್ನು ಕೊಡದಿದ್ದರೆ ಮಗ ಸೊಸೆ ಮನೆಯಲ್ಲಿ ಮಾರಪ್ಪನ ಮೇಲೆ ಹೆಗರಿ ಬಿದ್ದು ಉಪವಾಸ ಕೆಡುತ್ತಿದ್ದರು. ಇದನ್ನು ನೆನೆಸಿಕೊಂಡು ಮಾರಪ್ಪನವರು ಚಿಂತೆಗೊಳಗಾದರು. ಅದರಲ್ಲೂ ಸ್ಟೇಷನ್ನಲ್ಲಿ ಇದ್ದ ಜನ ಬೇರೆ ಒಬ್ಬೊಬ್ಬರಾಗಿ ಸಂಜೆಯಾಗುತ್ತಲೇ ಹೊರಟು ಹೋಗುತ್ತಿದ್ದರು. ಈಗಾಗಲೇ ಕತ್ತಲು ಆವರಿಸುತ್ತಾ ರಾತ್ರಿಯಾಗುತ್ತಾ ಬಂದಿತ್ತು. ಮಾರಪ್ಪ ಒಬ್ಬರೇ ಆ ಸ್ಟೇಷನ್ನಲ್ಲಿ ಕುಳಿತುಕೊಂಡಿರುತ್ತಾರೆ. ಆದರೆ 8 ಪ್ಯಾಕೆಟ್ಗಳನ್ನು ಬಿಟ್ಟು ಎಕ್ಸ್ಟ್ರಾ ಒಂದು ಪ್ಯಾಕೆಟ್ ಕೂಡ ವ್ಯಾಪಾರ ಆಗುವುದಿಲ್ಲ. ಅವರು ಹಾಗೆ ಕುಳಿತು ಸಮಯ ರಾತ್ರಿ 9 ಆಗಿರುತ್ತದೆ. ಮಾರಪ್ಪರಿಗೆ ಒಂದು ಕಡೆ ವ್ಯಾಪಾರ ಆಗಿಲ್ಲವಲ್ಲ, ಏನು ಮಾಡೋದು ಎನ್ನುವ ಚಿಂತೆ, ಇನ್ನೊಂದು ಕಡೆ ತುಂಬ ವಯಸ್ಸಾಗಿರೋದರಿಂದ ಅವರಿಗೆ ರಾತ್ರಿ ಚಳಿ ಕೂಡ ತಡೆಯೋದಕ್ಕೆ ಆಗ್ತಿರಲಿಲ್ಲ. ನಂತರ ಅವರು ಅಲ್ಲಿಂದ ಎದ್ದು ಪ್ಯಾಕೆಟ್ಗಳನ್ನು ಎತ್ತುಕೊಂಡು ನಡೆದುಕೊಂಡೇ ಮಾರುತ್ತಾ ಹೋಗುತ್ತಿದ್ದಾಗ ರಸ್ತೆಯಲ್ಲಿ ಒಂದು ಅವಘಡ ಸಂಭವಿಸುತ್ತದೆ. ಆಗ ಅವರ ಬಳಿ ಒಬ್ಬ ವ್ಯಕ್ತಿ ಬರುತ್ತಾನೆ. ಇಷ್ಟೊತ್ತಲ್ಲಿ ಏನು ಮಾಡ್ತಾ ಇದ್ದೀರಾ? ನಿಮಗೆ ಯಾರೂ ಮಕ್ಕಳಿಲ್ವಾ? ಕತ್ತಲಾಗಿದೆ, ನೀವು ಮನೆಗೆ ಹೋಗಿ, ನೀವು ಎಲ್ಲಿರೋದು ಎಂದು ಒಂದೇ ಸಮನೆ ಪ್ರಶ್ನೆಗಳನ್ನು ಕೇಳುತ್ತಾನೆ. ಅದನ್ನು ನೋಡಿ ಮಾರಪ್ಪ ಒಂದು ಕ್ಷಣ ಭಯ ಬೀಳುತ್ತಾರೆ. ಮಾರಪ್ಪನಿಗೆ ಇಬ್ಬರು ಮಕ್ಕಳು. ಕೂಲಿ ಮಾಡಿ ಮಕ್ಕಳನ್ನು ಸಾಕಿ ಮದುವೆ ಮಾಡುತ್ತಾರೆ. ಮಕ್ಕಳಿಗೆ ಮದುವೆ ಮಾಡಿ ಅವರ ಜವಾಬ್ದಾರಿಯನ್ನು ಕಳೆದುಕೊಂಡಿರುತ್ತಾರೆ. ಆದರೆ ಮಕ್ಕಳಿಗೆ ಮದುವೆಯಾದ ಕೆಲ ವರ್ಷಗಳ ನಂತರ ಮಾರಪ್ಪನ ಹೆಂಡತಿ ಗರ್ಭಕೋಶದ ತೊಂದರೆಯಿಂದ ಆಸ್ಪತ್ರೆಯಲ್ಲಿ ತೀರಿಕೊಳ್ಳುತ್ತಾರೆ. ಇನ್ನು ಹೆಂಡತಿ ತೀರಿ ಹೋದ ಮೇಲೆ ಮಾರಪ್ಪನವರ ಜೀವನ ಒಂದು ರೀತಿ ನರಕವೇ ಆಗಿಬಿಟ್ಟಿದೆ. ಮದುವೆಯಾದ ಮೇಲೆ ಅವರ ಮಗ ತುಂಬ ಕುಡಿಯುವುದನ್ನು ಕಲಿತಿರುತ್ತಾನೆ. ಮಗನ ಬಳಿಯೇ ಇದ್ದ ಮಾರಪ್ಪ ಪಡುತ್ತಿದ್ದ ಕಷ್ಟ ಅಷ್ಟಿಷ್ಟಲ್ಲ. ಆ ಕಷ್ಟ ಯಾರಿಗೂ ಬೇಡವಾಗಿತ್ತು. ಸಂಜೆ ಆಗುತ್ತಿದ್ದ ಹಾಗೆ ಆ ಚಳಿಯಲ್ಲಿ ಹರಿದ ಬಟ್ಟೆಯನ್ನು ಉಟ್ಟಿಕೊಂಡು ವ್ಯಾಪಾರ ಮಾಡಲು ಕುಳಿತುಕೊಂಡಿದ್ದ ಮಾರಪ್ಪನಿಗೆ ಎಷ್ಟೊತ್ತಾದರೂ ವ್ಯಾಪಾರ ಆಗೋದೇ ಇಲ್ಲ. ಅವರು ತಂದಿದ್ದ ಬಾಂಬೆ ಮಿಠಾಯಿ ಪ್ಯಾಕೆಟ್ಗಳೆಲ್ಲ ಹಾಗೆ ಉಳಿದುಕೊಂಡಿದ್ದವು. ಅವುಗಳನ್ನೆಲ್ಲ ಹೆಗಲ ಮೇಲೆ ಹಾಕಿಕೊಂಡು ರೈಲ್ವೆ ಸ್ಟೇಷನ್ ದಾಟಿ ಮನೆಗೆ ಹೊರಡುತ್ತಾರೆ ಮಾರಪ್ಪನವರು. ಅಷ್ಟೊತ್ತಿಗಾಗಲೇ ಸಮಯ ರಾತ್ರಿ 10:30 ಆಗಿರುತ್ತದೆ. ಮನೆ ಬಳಿ ಹೋದಾಗ ಮನೆಯ ಬಾಗಿಲು ಹಾಕಿರುವುದನ್ನು ನೋಡಿದ ಅವರು ಬಾಗಿಲನ್ನು ತಟ್ಟುತ್ತಾರೆ. ಆದರೆ ಬಾಗಿಲಿಗೆ ಬೀಗ ಹಾಕಿರುವುದು ಅವರಿಗೆ ಕಾಣಿಸುತ್ತದೆ. ಅವರ ಮಗ ಹಾಗೂ ಸೊಸೆ ಸಂಬಂಧಿಕರ ಮದುವೆಗೆ ಎಂದು ಹೇಳಿ ಮನೆಗೆ ಬೀಗ ಹಾಕಿಕೊಂಡು ಹೋಗಿರುತ್ತಾರೆ. ಮಾರಪ್ಪ ಅವರ ಬಳಿ ಮನೆಯ ಬೀಗದ ಕೈ ಇರುವುದಿಲ್ಲ. ಇರುವ 3 ಕೀಗಳನ್ನು ಮಗ ಮತ್ತು ಸೊಸೆಯೇ ಇಟ್ಟುಕೊಂಡಿರುತ್ತಾರೆ. ಆ ದಿನ ಮಾರಪ್ಪನಿಗೆ ಊಟ ಕೂಡ ಇರುವುದಿಲ್ಲ. ಕಿಟಕಿಯ ಬಳಿ ಎಲ್ಲಾದರೂ ಊಟ ಇಟ್ಟಿರಬಹುದು ಎಂದು ಮಾರಪ್ಪನವರು ಮನೆಯ ಕಿಟಕಿ ಬಳಿ ಹೋಗಿ ನೋಡುತ್ತಾರೆ. ಆದರೆ ಎಲ್ಲೂ ಊಟ ಇರುವುದಿಲ್ಲ. ಕೊನೆಗೆ ಏನು ಮಾಡಲಾಗದ ಪರಿಸ್ಥಿತಿಯಿಂದ ಮನೆಯ ಹೊರಗೆ ಇದ್ದ ಕೊಳಾಯಿಯಲ್ಲಿ ನೀರು ಕುಡಿದು ಬಾಗಿಲ ಮುಂದೆ ಮಲಗಿಕೊಳ್ಳುತ್ತಾರೆ.
ಚಳಿ ತುಂಬ ಜಾಸ್ತಿ ಇದ್ದಿದ್ದರಿಂದ ಅವರಿಗೆ ಸರಿಯಾಗಿ ನಿದ್ದೆ ಕೂಡ ಬರುವುದಿಲ್ಲ. ಕೆಳಗೆ ಹಾಸುವುದಕ್ಕಾಗಲಿ ಮೇಲೆ ಹೊದ್ದುಕೊಳ್ಳುವುದಕ್ಕಾಗಲಿ ಒಂದು ಬಟ್ಟೆ ಕೂಡ ಇರಲಿಲ್ಲ. ಸೊಳ್ಳೆಗಳ ಕಡಿತದಿಂದ ಇಡೀ ರಾತ್ರಿ ಚಳಿಯಲ್ಲಿ ಮಾರಪ್ಪ ಮಲಗುತ್ತಾರೆ. ಬೆಳಗ್ಗೆ 9 ಗಂಟೆ ಆದಾಗ ಮಗ ಮತ್ತು ಸೊಸೆ ಮನೆಗೆ ಬರುತ್ತಾರೆ. ಮಾರಪ್ಪ ಬಾಗಿಲ ಮುಂದೆ ಮಲಗಿರೋದನ್ನು ನೋಡಿ ಕೂಡ ಮಗನಿಗೆ ಕನಿಕರ ಉಂಟಾಗುವುದಿಲ್ಲ. ಅವನು ಬಾಗಿಲು ತೆಗೆದು ಸೀದಾ ತನ್ನ ಪಾಡಿಗೆ ಒಳಗೆ ಹೋಗಿ ಕೆಲಸದ ಬ್ಯಾಗ್ ತೆಗೆದುಕೊಂಡು ಹೊರಟು ಹೋಗುತ್ತಾನೆ. ಇನ್ನು ಸೊಸೆ ಮಾವನನ್ನು ನೋಡಿ, ನಮ್ಮನ್ನು ನೋಡಿ ಅಕ್ಕಪಕ್ಕದವರೆಲ್ಲ ಆಡಿಕೊಂಡು ಉಗಿಬೇಕು ಅಂತ ಈ ರೀತಿ ಮಾಡ್ತಿದ್ದೀರಾ? ಎಷ್ಟು ಸಲ ಹೇಳಿದ್ರೂ ನೀವು ಕೇಳೋದೇ ಇಲ್ಲ. ಸರಿ, ಮನೆಯಲ್ಲಿ ರೇಷನ್ ಖಾಲಿಯಾಗಿದೆ, ನೆನ್ನೆ ವ್ಯಾಪಾರ ಮಾಡಿರೋ ದುಡ್ಡು ಕೊಟ್ಟರೆ ಮನೆಗೆ ರೇಷನ್ ತಗೊಂಡು ಬಂದು ಅಡುಗೆ ಮಾಡ್ತೀನಿ ಎಂದು ಸೊಸೆ ಹೇಳಿದ್ದನ್ನು ಕೇಳಿ ಮಾರಪ್ಪನವರು ಸ್ವಲ್ಪ ಭಯಗೊಂಡರು. ಆದರೂ ಎಷ್ಟು ವ್ಯಾಪಾರ ಆಗಿತ್ತೋ ಆ ವ್ಯಾಪಾರದ ದುಡ್ಡನ್ನು ಸೊಸೆ ಕೈಗೆ ಕೊಡೋದಕ್ಕೆ ಹೋದರು. ಆಗ ಸೊಸೆ ಕೋಪದಿಂದ, ಈ 100 ರೂಪಾಯಿ ದುಡ್ಡು ತಗೊಂಡು ನಾನು ಏನು ಮಾಡಲಿ? ಇದಕ್ಕೆ 1 ಕೆಜಿ ಅಕ್ಕಿ ಕೂಡ ಬರಲ್ಲ. ಒಬ್ಬರು ದುಡಿಮೆಯಲ್ಲಿ ಮನೆ ನಡೆಸೋದು ಅಂದರೆ ಸುಮ್ಮನೇನಾ? ನಾವೇನು ನಿಮಗೆ ಕೂಲಿ ಮಾಡಿಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದೀವಾ? ಮನೇಲಿ ಸುಮ್ಮನೆ ಕೂತ್ಕೊಂಡಿರ್ತೀರ, ಅದ್ರ ಬದಲು ಹೋಗಿ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡು ಬನ್ನಿ ಅಂತ ಅಂದರೆ ಅದು ಕೂಡ ನಿಮ್ಮ ಕೈಯಲ್ಲಿ ಸರಿಯಾಗಿ ಮಾಡೋದಿಕ್ಕೆ ಆಗೋದಿಲ್ಲ. ಹಾಗಿದ್ದಾಗ ಮೂರೊತ್ತು ನಿಮಗೆ ಊಟ ಹಾಕುವುದು ಹೇಗೆ? ಒಂದು ಕಡೆ ಕುಡುಕ ಗಂಡ, ಇನ್ನೊಂದು ಕಡೆ ನೀವು. ನನ್ನ ಹಣೆ ಬರಹ ಎಷ್ಟು ಕೆಟ್ಟದಾಗಿದೆ. ನಾನೇನು ಪಾಪ ಮಾಡಿದ್ನೋ ನಿಮ್ಮಂಥವರ ಬಳಿ ಸಿಕ್ಕಿ ಹಾಕಿಕೊಂಡು ಸಾಯಬೇಕಾಗಿದೆ ಎಂದು ಗೊಣಗುತ್ತಾ ನಿನ್ನೆ ಉಳಿದಿದ್ದ ಅನ್ನವನ್ನು ಮಾರಪ್ಪನಿಗೆ ಕೊಡುತ್ತಾಳೆ ಮತ್ತು ಹೇಳುತ್ತಾಳೆ, ಸದ್ಯಕ್ಕೆ ಮನೆಯಲ್ಲಿ ಅಡುಗೆ ಮಾಡೋದಕ್ಕೆ ಸಾಮಗ್ರಿಗಳು ಇಲ್ಲ, ಈಗ ಇದನ್ನೇ ತಿನ್ನಿ. ನೋಡಿ, ನನಗೂ ಮನೆಯಲ್ಲಿ ಮಾಡೋದಕ್ಕೆ ತುಂಬ ಕೆಲಸ ಇದೆ. ನೀವು ನನಗೆ ಅದು ಕೊಡು ಇದು ಕೊಡು ಅಂತ ಕೇಳಿ ಕರಿಬೇಡಿ ಅಂತ ಹೇಳಿ ಒಂದು ಪ್ಲೇಟ್ನಲ್ಲಿ ಅನ್ನ ಹಾಗೂ ಒಂದು ಗ್ಲಾಸ್ ನೀರನ್ನು ತಂದು ಕೊಟ್ಟು ಅವಳ ರೂಮಿಗೆ ಹೋಗ್ತಾಳೆ. ಅಷ್ಟೊತ್ತಿಗಾಗಲೇ ಸಮಯ 11 ಗಂಟೆ ಆಗ್ತಾ ಬಂದಿರುತ್ತೆ. ಒಂದು ಕಡೆ ಮಾರಪ್ಪನಿಗೆ ವಯಸ್ಸಾಗಿತ್ತು, ಹಾಗಾಗಿ ಅವರು ಕೂಡ ಹೆಚ್ಚು ಮಾತನಾಡುವ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ಮನೆಯಲ್ಲಿ ಏನೇ ಕೊಟ್ಟರು ಅದನ್ನೇ ತಿಂದು ಮಲಗ್ತಿದ್ರು. ಸೊಸೆ ತಂದುಕೊಟ್ಟ ಅನ್ನಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಕಲಸಿ ಅದನ್ನೇ ಕುಡಿದರು. ಅನ್ನಕ್ಕೆ ಸಾರು ಕೂಡ ಸೊಸೆ ಕೊಟ್ಟಿರಲಿಲ್ಲ. ಆ ಸಮಯಕ್ಕೆ ಮಾರಪ್ಪನ ಮಗಳು ತಂದೆಯನ್ನು ನೋಡೋದಕ್ಕೆ ಅಂತ ಮನೆಗೆ ಬರ್ತಾಳೆ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅನ್ನುವ ಹಾಗೆ ತಾಯಿ ಇಲ್ಲದ ಆಕೆಗೆ ತನ್ನ ಅಣ್ಣನ ಹತ್ರ ಇದ್ದ ತಂದೆಯನ್ನು ನೋಡಲು ಅವಳು ಹೆಚ್ಚೇನೂ ಬರುತ್ತಿರಲಿಲ್ಲ. ಯಾಕಂದ್ರೆ ಅವಳ ಅಣ್ಣನಿಗೆ ಇದ್ದ ಒಬ್ಬ ತಂದೆಯನ್ನು ನೋಡಿಕೊಳ್ಳುವುದೇ ದೊಡ್ಡ ಕಷ್ಟವಾಗಿತ್ತು. ಹಾಗಾಗಿ ತಂಗಿ ಮನೆಗೆ ಬಂದರಂತೂ ಅಣ್ಣನ ಜೊತೆ ಅತ್ತಿಗೆ ಕೂಡ ಮುಖ ಕೊಟ್ಟು ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ಅದರಲ್ಲೂ ತಂದೆ ಇದ್ದ ಪರಿಸ್ಥಿತಿಯನ್ನು ನೋಡಿ ಅವಳ ಮನಸ್ಸು ಒಂದು ಕ್ಷಣಕ್ಕೆ ನಲುಗಿ ಹೋಯಿತು. ಅವಳು ತಂದೆಗೆ ಎಂದು ತಂದಿದ್ದ ಒಂದು ಸೇಬು ಹಣ್ಣನ್ನು ಕೊಟ್ಟಳು. ಮಾರಪ್ಪನವರು ದಿನ ತಂಗಳು ತಿಂದು ತಿಂದು ನಾಲಿಗೆ ರುಚಿ ಇಲ್ಲದಂತಾಗಿದ್ದರಿಂದ ಕೊಟ್ಟ ಸೇಬನ್ನ ಗಬಗಬನೆ ತಿಂದು ಬಿಟ್ಟರು. ಅದನ್ನು ನೋಡಿದ ಮಗಳಿಗೆ ಕರುಳು ಹಿಂಡಿದಂತಾಯಿತು. ಅದೇ ಸಮಯಕ್ಕೆ ಸೊಸೆ ಬಂದು ಸೇಬು ತಿನ್ನುವುದನ್ನು ನೋಡಿ ಬಾಯಿಗೆ ಬಂದ ಹಾಗೆ ಮಾವ ಹಾಗೂ ನಾದಿನಿಗೆ ಬೈಯುತ್ತಿದ್ದಳು. ಇದನ್ನೆಲ್ಲ ನೋಡುತ್ತಿದ್ದ ನಾದಿನಿ ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ವರ್ಷದಲ್ಲಿ 2-3 ಸಲನಾದರೂ ಅರ್ಧ ದಿನದ ಮಟ್ಟಿಗೆ ತಂದೆಯನ್ನು ನೋಡಿಕೊಂಡು ಹೋಗಲು ಬರ್ತಿದ್ಲು.
ಆ ದಿನ ತಂದೆ ನೋಡಲು ಬಂದ ಮಗಳು ಅವರ ಬಳಿ, ಅಲ್ಲಪ್ಪ, ಯಾಕೆ ಇಷ್ಟು ಸೊರಗಿ ಹೋಗಿದ್ಯಾ? ಹೊತ್ತಿಗೆ ಸರಿಯಾಗಿ ಊಟ ಮಾಡ್ತಾ ಇದ್ಯಾ ತಾನೆ? ನಿನ್ನ ಅವಸ್ಥೆ ನೋಡಪ್ಪ ಹೇಗಾಗಿದೆ, ರೈಲ್ವೆ ಸ್ಟೇಷನ್ ಹತ್ತಿರ ಬಾಂಬೆ ಮಿಠಾಯಿ ಮಾರೋದಿಕ್ಕೆ ಹೋಗ್ತಿದ್ದೀಯಾ ಎಂದು ಮಗಳು ಪ್ರಶ್ನೆ ಮಾಡಿದಾಗ ಮಗಳನ್ನು ನೋಡಿ ಸಂತೋಷ ಪಡುತ್ತಾ ಮಾರಪ್ಪ ಹೇಳುತ್ತಾರೆ, ಅದೆಲ್ಲ ಏನೂ ಇಲ್ಲ ಬಿಡವ್ವ, ನಾನು ದುಡಿಯೋಕೆ ಹೋಗಲಿಲ್ಲ ಅಂದರೆ ಮನೆಯಲ್ಲಿ ದಿನನಿತ್ಯ ಜಗಳ ಮಾಡಿಕೊಂಡಿರೋದಕ್ಕೆ ಆಗುತ್ತಾ? ನನಗೂ ಈ ಮನೆ ಬಿಟ್ಟರೆ ಬೇರೆ ಜಾಗ ಎಲ್ಲಿದೆ ಹೇಳು? ಎಲ್ಲ ನಾವು ಪಡ್ಕೊಂಡು ಬಂದಿರೋ ದೌರ್ಭಾಗ್ಯ. ನನ್ನ ಚಿಂತೆ ಬಿಡವ್ವ, ನೀನು ಹೇಗಿದ್ದೀಯಾ, ಒಬ್ಳೆ ಬಂದ್ಯಾ ಎಂದು ಮಗಳನ್ನು ಮಾತನಾಡಿಸುತ್ತಿರುವುದನ್ನು ನೋಡಿದ ಮಾರಪ್ಪನ ಸೊಸೆ ಚುಚ್ಚು ಮಾತುಗಳಿಂದ ಮಾತನಾಡಲು ಶುರು ಮಾಡಿದಳು. ಅಯ್ಯೋ ಭಾಗ್ಯ, ನಿಮ್ಮ ಅಣ್ಣನಿಗೆ ಮನೆ ಜವಾಬ್ದಾರಿ ಅನ್ನೋದೇ ಇಲ್ಲ. ಮನೆಯಲ್ಲಿ ದಿನಸಿ ಸಾಮಾನುಗಳಿಲ್ಲ, ತಂದು ಕೊಡಿ ಅಂತ ಹೇಳಿದ್ರೆ ನಾನು ಹೇಳುವ ಮಾತು ಅವರ ಕಿವಿಗೆ ಹಾಕಿಕೊಳ್ಳದೆ ಅವರ ಪಾಡಿಗೆ ಅವರು ತಮ್ಮ ಕೆಲಸ ನೋಡಿಕೊಂಡು ಹೋಗ್ತಾರೆ. ನಾನು ಎಷ್ಟು ಅಂತ ಬಾಯಿ ಬಡ್ಕೊಳ್ಳೋದಕ್ಕೆ ಆಗುತ್ತೆ? ನನಗೂ ಇವರ ಹತ್ರ ಹೆಣಗಿ ಸಾಕಾಗೋಗಿದೆ. ದುಡಿಯೋದು ನೋಡಿದ್ರೆ ಒಬ್ಬರು, ತಿನ್ನೋದು ನೋಡಿದ್ರೆ ಜಾಸ್ತಿ, ಏನು ಮಾಡೋದು ಏನು ಬಿಡೋದು ಅಂತ ಹೇಳ್ತಿದ್ಲು. ಅವಳು ಹೇಳಿದ ಮಾತನ್ನು ಕೇಳಿ ಮಾರಪ್ಪನ ಮಗಳು ಭಾಗ್ಯಾಗೆ ಅತ್ತಿಗೆ ಮಾತಿನ ದಾಳಿ ಅರ್ಥವಾಗಿತ್ತು. ಪ್ರತಿ ಸಲ ಅವರು ಆಡುತ್ತಿದ್ದ ಈ ಮಾತುಗಳಿಂದಲೇ ಬೇಸತ್ತು ಅವಳು ತಂದೆಯನ್ನು ನೋಡುವುದಕ್ಕೆ ಬರುವುದನ್ನು ಕೂಡ ನಿಲ್ಲಿಸಿಬಿಟ್ಟಿದ್ಲು. ಆದರೂ ತಂದೆಯ ಮುಖವನ್ನು ನೋಡಿ ತಂದೆಗೋಸ್ಕರ ಅತ್ತಿಗೆ ಹೇಳಿದ ಮಾತನ್ನೆಲ್ಲ ಕೇಳಿಕೊಂಡು ತನ್ನನ್ನು ತಾನು ಸಮಾಧಾನ ಮಾಡಿಕೊಂಡು ಸುಮ್ಮನಾಗುತ್ತಾಳೆ. ಭಾಗ್ಯ ತಂದೆಯನ್ನು ನೋಡಲು ಮಧ್ಯಾಹ್ನ ಮನೆಗೆ ಬಂದಿದ್ದು. ಈಗಾಗಲೇ ಸಂಜೆಯಾಗಿತ್ತು. ಅವಳು ಮನೆಗೆ ಹೊರಡಲು ಸಿದ್ಧಳಾಗಿದ್ದಳು. ಆಗ ಮಾರಪ್ಪ ಕೂಡ ಮನೆಯಿಂದ ಎದ್ದು ವ್ಯಾಪಾರ ಮಾಡುವುದಕ್ಕೆ ಅಂತ ಹೊರಗೆ ಬರ್ತಾರೆ. ತಂದೆಯ ಪರಿಸ್ಥಿತಿಯನ್ನು ನೋಡಿದ ಮಗಳಿಗೆ ಒಂದು ಕ್ಷಣ ದುಃಖ ತಡೆಯಲಾರದೆ ಕಣ್ಣೀರು ಬರುತ್ತೆ. ಆದರೂ ಅವಳು ಹೆಚ್ಚು ಮಾತಾಡೋ ಹಾಗೆ ಇರಲಿಲ್ಲ. ಅವಳಿಗೆ ತನ್ನ ತಂದೆಯನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿ ನೋಡಿಕೊಳ್ಳುವ ಆಸೆ. ಆದರೆ ಅವಳ ಮನೆಯಲ್ಲೂ ಕಿತ್ತು ತಿನ್ನೋ ಬಡತನ, ಅದರಲ್ಲೂ ಅವಳ ಗಂಡ ಇದಕ್ಕೆಲ್ಲ ಒಪ್ಪುತ್ತಿರಲಿಲ್ಲ. ತನ್ನ ತಂದೆಯ ಕಾಲಿಗೆ ನಮಸ್ಕಾರ ಮಾಡಿ, ಹುಷಾರಪ್ಪ, ನಿನ್ನ ಆರೋಗ್ಯ ಸ್ವಲ್ಪ ನೋಡ್ಕೋ ಅಂತ ಹೇಳಿ ಅವಳು ಕೂಡ ಅಲ್ಲಿಂದ ಕಣ್ಣೀರು ಹಾಕಿಕೊಂಡು ಹೊರಟು ಹೋಗ್ತಾಳೆ. ಇತ್ತ ಮಗಳ ಕಣ್ಣೀರು ನೋಡಿದ ಮಾರಪ್ಪನಿಗೆ ಕೂಡ ದುಃಖ ತಡೆಯಲಾಗುವುದಿಲ್ಲ. ಆ ದುಃಖದಲ್ಲೇ ವ್ಯಾಪಾರಕ್ಕೆ ಎಂದು ಹೋಗುತ್ತಾರೆ. ಆದರೆ ಮಾರಪ್ಪರಿಗೆ ಒಂದು ರೀತಿಯ ಮನಸ್ಸಿನ ಬಾಧೆಯಾಗುತ್ತಿರುತ್ತದೆ. ಮನೆಗೆ ಮಗಳು ಬಂದು ಸಂತೋಷದಿಂದ ಅವಳ ಹತ್ತಿರ ನಾಲ್ಕು ಮಾತು ಆಡುವುದಕ್ಕೆ ಕೂಡ ಆಗಲಿಲ್ವಲ್ಲ. ಅವಳಿಗೆ ಹೊಟ್ಟೆ ತುಂಬ ಒಂದು ಹೊತ್ತು ಊಟ ಕೂಡ ಹಾಕಲಿಲ್ಲ ಅವಳ ಅಣ್ಣ ಅತ್ತಿಗೆ. ಅವಳ ಕಷ್ಟ ಸುಖ ಕೂಡ ಕೇಳಲಿಲ್ವಲ್ಲ. ಇದರಿಂದ ಅವಳ ಮನಸ್ಸಿಗೆ ಎಷ್ಟು ಕಷ್ಟ ಆಯಿತೋ ಏನೋ ಎಂದು ಹೇಳಿ ಮನಸ್ಸಿಲ್ಲದ ಮನಸ್ಸಿನಲ್ಲಿ ಮಿಠಾಯಿ ಪ್ಯಾಕೆಟ್ಗಳನ್ನು ಮಾರಲು ಕುಳಿತುಕೊಳ್ಳುತ್ತಾರೆ. ಆದರೆ ಆ ದಿನವೇ ಎಷ್ಟೊತ್ತಾದರೂ ಬಾಂಬೆ ಮಿಠಾಯಿ ವ್ಯಾಪಾರ ಆಗುವುದೇ ಇಲ್ಲ. ಅದಾಗಲೇ ಸಂಜೆಯಾಗಿತ್ತು. ಮಿಠಾಯಿಗಳೆಲ್ಲ ಹಾಗೆ ಉಳಿದಿದ್ದವು. ಇವತ್ತು ತಂದಿರೋ ಪ್ಯಾಕೆಟ್ಗಳನ್ನು ಖಾಲಿ ಮಾಡಿಕೊಂಡು ಹೋಗದಿದ್ರೆ ನಾನಂತೂ ಉಪವಾಸನೆ ಸಾಯಬೇಕು. ಹೇಗಾದರೂ ಮಾಡಿ ಇವನ್ನೆಲ್ಲ ವ್ಯಾಪಾರ ಮಾಡಿಕೊಂಡು ಹೋಗಬೇಕು ಅನ್ನೋ ಕಾರಣದಿಂದಾಗಿ ಅವುಗಳನ್ನು ಎತ್ತಿ ಹೆಗಲ ಮೇಲೆ ಹಾಕಿಕೊಂಡು ನಡೆದಾಡಿಕೊಂಡೇ ವ್ಯಾಪಾರ ಮಾಡಲು ಶುರು ಮಾಡುತ್ತಾರೆ.
ಸಮಯ ಅದಾಗಲೇ 9 ಗಂಟೆಯಾದರೂ ಕೇವಲ 80 ರೂಪಾಯಿ ಮಾತ್ರ ಸಂಪಾದನೆ ಆಗಿರುತ್ತದೆ. ಆ ದಿನದ ವ್ಯಾಪಾರ ಅದೇ ಹೆಚ್ಚಾಗಿತ್ತು. ಅಂಥದ್ರಲ್ಲಿ ಪೂರ್ತಿ ಪ್ಯಾಕೆಟ್ಗಳನ್ನು ಖಾಲಿ ಮಾಡಿಕೊಂಡು ಹೋಗೋದಂದರೆ ಸುಲಭದ ಮಾತಾಗಿರಲಿಲ್ಲ. ಹಾಗಾಗಿ ಭಯದಿಂದಲೇ ಸಿಗ್ನಲ್ ಬಿದ್ದಿರುವುದನ್ನು ನೋಡದೆ ರಸ್ತೆ ದಾಟಲು ಹೋಗುತ್ತಾರೆ. ಆಗ ಇದ್ದಕ್ಕಿದ್ದಂತೆ ಒಂದು ಕಾರ್ ಸಡನ್ನಾಗಿ ಬಂದು ಅವರ ಮುಂದೆ ನಿಲ್ಲುತ್ತದೆ. ಈಗಾಗಲೇ ತುಂಬ ಸುಸ್ತಾಗಿದ್ದ ಮಾರಪ್ಪನವರಿಗೆ ಕಾರು ಪಕ್ಕಕ್ಕೆ ಬಂದಿದ್ದನ್ನು ನೋಡಿ ಎದೆ ಹೊಡೆದಂತಾಗಿರುತ್ತದೆ. ಆದ್ದರಿಂದ ಅವರು ಅಲ್ಲೇ ಕುಸಿದು ಕೆಳಗೆ ಕುಳಿತು ಬಿಟ್ಟರು. ಅದನ್ನು ನೋಡಿದ ಆ ಕಾರಿನವ ಕೆಳಗಿಳಿದು, ನೋಡಿಕೊಂಡು ರಸ್ತೆ ದಾಟಬೇಕಲ್ವಾ ತಾತ, ಒಂದು ವೇಳೆ ಏನಾದರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ನೀವು ಎಲ್ಲಿಗೆ ಹೋಗಬೇಕು? ಎಷ್ಟು ವಯಸ್ಸಾಗಿದೆ, ಇಷ್ಟೊತ್ತಿನಲ್ಲಿ ನೀವು ಇಲ್ಲಿ ಏನು ಮಾಡ್ತಾ ಇದ್ದೀರಾ? ನಿಮಗೆ ಮಕ್ಕಳು ಯಾರೂ ಇಲ್ವಾ ಎಂದು ಕೇಳಿದಾಗ ಮಾರಪ್ಪ ಹೇಳಿದ ಮಾತನ್ನು ಕೇಳಿ ಒಂದು ಕ್ಷಣಕ್ಕೆ ಆ ವ್ಯಕ್ತಿ ಬೆಚ್ಚಿ ಬೀಳುತ್ತಾನೆ. ಆತನ ಬಳಿ ಮಾರಪ್ಪ ಹೇಳುತ್ತಾನೆ, ನೋಡಿ ಸ್ವಾಮಿ, ನಾನು ದಿನ ಬೆಳಗ್ಗೆ ಬಂದು ಈ ಮಿಠಾಯಿ ಪ್ಯಾಕೆಟ್ಗಳನ್ನು ಮಾರಿಕೊಂಡು ಮನೆಗೆ ಹೋಗ್ತಿದ್ದೆ. ಆದರೆ ಇವತ್ತು ವ್ಯಾಪಾರ ಸರಿಯಾಗಿ ಆಗಿಲ್ಲ, ಮಿಠಾಯಿ ಪ್ಯಾಕೆಟ್ಗಳೆಲ್ಲ ಹಾಗೆ ಉಳಿದಿದೆ. ಇದನ್ನು ನೀವು ತಗೊಂಡು ನನಗೆ ದುಡ್ಡು ಕೊಟ್ಟರೆ ತುಂಬ ಉಪಕಾರ ಆಗುತ್ತೆ ಎಂದಾಗ ಆ ವ್ಯಕ್ತಿ ಮಾರಪ್ಪನನ್ನು ಒಮ್ಮೆ ನೋಡಿ ಅವರ ವಯಸ್ಸು ಹಾಗೂ ಆತನ ಪರಿಸ್ಥಿತಿಯನ್ನು ಅರಿತು ಆತನಿಗೆ ಯಾಕೋ ಮಾರಪ್ಪನ ಮೇಲೆ ಅನುಮಾನ ಬರಲು ಶುರುವಾಗುತ್ತೆ. ಆಗ ಆತ, ನಿಜ ಹೇಳಿ ನೀವು ಎಲ್ಲಿರೋದು ಎಂದಾಗ ಗಾಬರಿಗೊಂಡ ಮಾರಪ್ಪ ಹೇಳ್ತಾರೆ, ನೋಡಿ ಸ್ವಾಮಿ, ನಾನು ನನ್ನ ಮಗನ ಜೊತೆಯಲ್ಲಿ ಇದ್ದೀನಿ. ಬೆಳಗ್ಗೆ ವ್ಯಾಪಾರಕ್ಕೆ ಅಂತ ಹೇಳಿ ರೈಲ್ವೆ ಸ್ಟೇಷನ್ಗೆ ಹೋಗ್ತೀನಿ. ವ್ಯಾಪಾರ ಮುಗಿದ ಬಳಿಕ ಸಂಜೆಯಾಗುತ್ತಿದ್ದಂತೆ ಮನೆಗೆ ಹೋಗ್ತೀನಿ ಎಂದಾಗ ಆ ವ್ಯಕ್ತಿ ಹೇಳ್ತಾನೆ, ಈ ವಯಸ್ಸಲ್ಲಿ ನೀವು ಮಿಠಾಯಿ ಮಾರ್ತಾ ಇದ್ದೀರಲ್ಲ, ಎಲ್ಲಾದರೂ ಬಿದ್ದು ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಕತೆ? ಆಗ ಮಾರಪ್ಪ, ಏನು ಮಾಡ್ಲಪ್ಪ, ಎಲ್ಲ ನಾವು ಪಡ್ಕೊಂಡು ಬಂದಿರೋ ಹಣೆ ಬರಹ, ನಾನು ವ್ಯಾಪಾರ ಮಾಡದೇ ಇದ್ದರೆ ಮನೆಯಲ್ಲಿ ನನಗೆ ಊಟ ಸಿಗಲ್ಲ ಎಂದಾಗ ಆ ವ್ಯಕ್ತಿಗೆ ಮಾರಪ್ಪನ ಮೇಲೆ ಕನಿಕರ ಉಂಟಾಗಿ, ನೋಡಿ ನೀವೇನು ಹೆದರಿಕೊಳ್ಳಬೇಡಿ, ನಿಮ್ಮ ಬಳಿ ಇರುವ ಎಲ್ಲ ಬಾಂಬೆ ಮಿಠಾಯಿ ಪ್ಯಾಕೆಟ್ಗಳನ್ನು ನಾನೇ ತಗೊಳ್ತೀನಿ, ತಗೊಳ್ಳಿ ಈ ದುಡ್ಡನ್ನು ಎಂದು ಹೇಳಿ ಅವರ ಬಳಿ ಇದ್ದ ಎಲ್ಲ ಮಿಠಾಯಿ ಪ್ಯಾಕೆಟ್ಗಳನ್ನು ಆ ವ್ಯಕ್ತಿ ತೆಗೆದುಕೊಂಡ. ಆಗ ಮಾರಪ್ಪ ಸಂತೋಷದಿಂದ, ನಿಮ್ಮಿಂದ ತುಂಬ ದೊಡ್ಡ ಉಪಕಾರ ಆಯಿತು, ಆ ದೇವರು ನಿಮ್ಮನ್ನು ಚೆನ್ನಾಗಿ ಇಟ್ಟಿರಲಿ. ನೋಡಪ್ಪ, ಈಗಾಗಲೇ ತುಂಬ ಸಮಯ ಆಗೋಗಿದೆ, ನಾನೇನಾದರೂ ಸರಿಯಾದ ಸಮಯಕ್ಕೆ ಮನೆಗೆ ಹೋಗದೇ ಇದ್ದರೆ ನಾನು ಮನೆಯಿಂದ ಆಚೆನೇ ಮಲ್ಕೋಬೇಕಾಗುತ್ತೆ. ನೀನು ಏನು ತಿಳ್ಕೊಳ್ಳಲ್ಲ ಅಂದರೆ ನನ್ನನ್ನು ಮನೆವರೆಗೂ ಬಿಡ್ತೀಯೇನಪ್ಪ? ನೀನು ಇದೊಂದು ಸಹಾಯ ಮಾಡೋದ್ರಿಂದ ನನಗೆ ಊಟ ಸಿಗುತ್ತೆ, ಮನೆ ಒಳಗಡೆ ಮಲ್ಕೊಳ್ಳೋಕ್ಕೆ ಜಾಗನೂ ಸಿಗುತ್ತೆ. ಇಲ್ಲ ಅಂದರೆ ಊಟ ಇಲ್ಲದೆ ಹೊರಗಡೆ ಚಳಿಯಲ್ಲಿ ಮಲಗಬೇಕಾಗುತ್ತೆ. ಇದೊಂದು ಉಪಕಾರ ಮಾಡಪ್ಪ ಅಂತ ಕೇಳಿಕೊಳ್ಳುತ್ತಾರೆ. ಆಗ ಆ ವ್ಯಕ್ತಿ, ನೀವು ಯಾಕೆ ಇಷ್ಟೊಂದು ಭಯಪಡ್ತಿದ್ದೀರಾ, ನಿಮಗೆ ಯಾರಿಂದಾದರೂ ತೊಂದರೆ ಆಗ್ತಿದೆಯಾ ಎಂದಾಗ, ಹಾಗೇನಿಲ್ಲಪ್ಪ, ಆದರೆ ಸರಿಯಾದ ಸಮಯಕ್ಕೆ ಮನೆಗೆ ಹೋಗದೇ ಇದ್ದರೆ ನನ್ನ ಸೊಸೆ ತುಂಬ ಕೋಪ ಮಾಡಿಕೊಳ್ಳುತ್ತಾಳೆ ಎಂದಾಗ ಆ ಮನುಷ್ಯನಿಗೆ ಮಾರಪ್ಪನ ಮೇಲೆ ಅನುಕಂಪ ಉಂಟಾಗುತ್ತೆ. ಹಾಗಾಗಿ ಮಾರಪ್ಪನ ಮುಂದೆ ಏನು ಮಾತನಾಡದೆ ಆ ವ್ಯಕ್ತಿ ಅವರನ್ನ ಮನೆಗೆ ಕರೆದುಕೊಂಡು ಹೋಗಿ ಬಿಡುತ್ತಾನೆ.
ಮನೆಯ ಮುಂದೆ ಕಾರನ್ನು ನಿಲ್ಲಿಸಿ ಆತನನ್ನು ಕೆಳಕ್ಕೆ ಇಳಿಸುತ್ತಾರೆ. ಆಗ ಮಾರಪ್ಪ ಹೇಳ್ತಾರೆ, ಯಾವ ತಾಯಿ ಹೆತ್ತ ಮಗನೋ ನೀನು, ಆ ದೇವರು ನಿನ್ನನ್ನು, ಆ ನಿನ್ನ ತಾಯಿಯನ್ನು ಚೆನ್ನಾಗಿ ಇಟ್ಟಿರ್ಲಪ್ಪ ಎಂದು ಹೇಳಿ ಮನೆಯ ಬಳಿ ಬಂದು ಬಾಗಿಲನ್ನು 2-3 ಬಾರಿ ತಟ್ಟುತ್ತಾರೆ. ಆದರೆ ಬಾಗಿಲನ್ನು ಯಾರೂ ತೆಗೆಯುವುದಿಲ್ಲ. ಸ್ವಲ್ಪ ಸಮಯದ ನಂತರ ಬಾಗಿಲು ತೆಗೆಯುತ್ತದೆ. ಬಾಗಿಲ ಬಳಿ ನಿಂತಿದ್ದ ಮಾರಪ್ಪನನ್ನು ನೋಡಿದ ಅವರ ಸೊಸೆ, ಮನೆಗೆ ಬರೋದಕ್ಕೆ ನಿಮಗೆ ಹೊತ್ತು ಗೊತ್ತು ಇಲ್ವಾ? ನಿಮಗೆ ಹೇಗೆ ಇಷ್ಟ ಬರುತ್ತೋ ಹಾಗೆ ನಡ್ಕೊಳ್ಳೋದಕ್ಕೆ ಇದನ್ನು ಸಂಸಾರಸ್ಥರ ಮನೆ ಅಂದ್ಕೊಂಡಿದ್ದೀರಾ, ಇಲ್ಲ ಅಕ್ಕಿ ಪಿಕ್ಕಿಗಳು ಅಂದ್ಕೊಂಡಿದ್ದೀರಾ? ನಿಮಗೆ ದಿನ ಹೇಳಿ ಹೇಳಿ ನನಗೂ ಸಾಕಾಗೋಗಿದೆ. ನೀವು ಎಷ್ಟೊತ್ತಿಗೆ ಬಂದರೆ ಅಷ್ಟೊತ್ತಿಗೆ ಬಾಗಿಲು ತೆಗೆಯೋದಕ್ಕೆ ನಾನೇನು ನಿಮ್ಮ ಆಳಲ್ಲ, ಕಾಯ್ಕೊಂಡು ಕೂತಿದ್ದು ಬಾಗಿಲು ತೆಗೆಯೋದಕ್ಕೆ. ನಾಳೆಯಿಂದ ನೀವೇನಾದರೂ ಇಷ್ಟೊತ್ತಿಗೆಲ್ಲ ಬಂದು ಬಾಗಿಲು ತಟ್ಟಿದರೆ ಬಾಗಿಲು ತೆಗೆಯೋದಿಲ್ಲ, ಇದನ್ನು ತಲೆಲಿಟ್ಕೊಳ್ಳಿ. ಇವತ್ತಾದರೂ ವ್ಯಾಪಾರ ಮಾಡಿ ದುಡ್ಡನ್ನು ತಂದ್ರೋ ಇಲ್ವೋ ಎಂದಾಗ ಮಾರಪ್ಪ ತಮ್ಮ ಜೇಬಿನಲ್ಲಿ ಒಂದು ಕವರಿಂದ ಸುತ್ತಿ ಇಟ್ಟಿದ್ದ ದುಡ್ಡನ್ನು ತೆಗೆದು ತಮ್ಮ ಸೊಸೆಯ ಕೈಗೆ ಕೊಡಲು ಹೋದಾಗ ಆ ದುಡ್ಡು ಇರುವುದಿಲ್ಲ. ಗಾಬರಿಯಿಂದ ಅವರು ದುಡ್ಡನ್ನು ಎಲ್ಲಿ ಬೀಳಿಸಿಕೊಂಡರೋ ಗೊತ್ತಿಲ್ಲ. ತಕ್ಷಣವೇ ಭಯದಿಂದ, ಅಯ್ಯೋ, ನಾನು ಮಿಠಾಯಿ ಮಾರಿದ ದುಡ್ಡು ಜೇಬಿನಲ್ಲಿ ಇಟ್ಟುಕೊಂಡಿದ್ದೆ, ಎಲ್ಲಿ ಹೋಯಿತು, ಈಗ ಕಾಣಿಸ್ತಿಲ್ವಲ್ಲ ಎಂದಾಗ ಸೊಸೆ ಹೇಳ್ತಾಳೆ, ಇದೆಲ್ಲ ಬೇಕು ಅಂತಾನೆ ಮಾಡ್ತಿರುವ ನಾಟಕ, ಇವೆಲ್ಲ ನನ್ನ ಮುಂದೆ ನಡೆಯೋದಿಲ್ಲ, ನನ್ನ ಹತ್ರನೇ ಸುಳ್ಳು ಹೇಳಿ ನಾಟಕ ಮಾಡ್ತೀರಾ, ಇಲ್ಲೇ ಬಿದ್ದು ಸಾಯ್ರಿ ಅಂತ ಹೇಳಿ ಬಾಗಿಲನ್ನು ಹಾಕ್ತಿರ್ತಾಳೆ. ಆಗ ಮಾರಪ್ಪನನ್ನು ಕರೆದುಕೊಂಡು ಬಂದ ವ್ಯಕ್ತಿ ಅಲ್ಲೇ ಪಕ್ಕದಲ್ಲಿ ನಿಂತು ಎಲ್ಲವನ್ನ ಕೇಳಿಸಿಕೊಳ್ಳುತ್ತಿರುತ್ತಾನೆ. ಅವನು ಮಾರಪ್ಪನ ಬಳಿಗೆ ಬಂದು ಅವರ ಸೊಸೆಯನ್ನು ನೋಡಿ, ಅಲ್ಲಮ್ಮ, ಅವರಿಗೆ ಅಷ್ಟು ವಯಸ್ಸಾಗಿದೆ, ಇವತ್ತು ಅವರು ನನ್ನ ಕಾರಿಗೆ ಅಡ್ಡ ಸಿಕ್ಕಿ ಹಾಕಿಕೊಂಡಿದ್ರು, ಒಂದು ವೇಳೆ ಏನಾದರೂ ಕಾರು ಗುದ್ದಿ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಏನ್ ಕತೆ? ಇಷ್ಟು ವಯಸ್ಸಾಗಿರೋ ಇವರನ್ನ ದುಡಿಯೋದಕ್ಕೆ ಅಂತ ಕಳಿಸ್ತಿದ್ದೀರಲ್ಲ, ನಿಮಗೆ ಸ್ವಲ್ಪನಾದರೂ ಮಾನವೀಯತೆ ಅನ್ನೋದು ಬೇಡವಾ? ಆ ಪಾಪ ನಿಮ್ಮನ್ನು ಸುಮ್ಮನೆ ಬಿಡುತ್ತಾ ಎಂದಾಗ ಅವರ ಸೊಸೆ ಹೇಳ್ತಾಳೆ, ನೀವ್ಯಾರು ಇದನ್ನೆಲ್ಲ ಕೇಳೋಕೆ? ಇದು ನಮ್ಮ ಮನೆಯ ವಿಷಯ, ಇದರಲ್ಲಿ ನೀವು ಯಾಕೆ ಮೂಗು ತೂರಿಸ್ತಿದ್ದೀರಾ? ಅಷ್ಟಕ್ಕೂ ನೀವು ಯಾರು? ಮೊದಲು ಇಲ್ಲಿಂದ ಹೊರಟು ಹೋಗಿ ಎಂದಾಗ ಆ ವ್ಯಕ್ತಿ ಹೇಳ್ತಾನೆ, ವಯಸ್ಸಾಗಿರೋ ವ್ಯಕ್ತಿನ ಕೆಲಸಕ್ಕೆ ಕಳಿಸಿ ನೀನು ಎಷ್ಟು ದೊಡ್ಡ ತಪ್ಪು ಮಾಡ್ತಿದ್ದೀಯಾ ಅನ್ನೋದು ಗೊತ್ತಾ ನಿನಗೆ? ಈ ವಿಷಯದಲ್ಲಿ ನಿನ್ನ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟರೆ ನೀನು ಜೈಲಿನಲ್ಲಿ ಇರ್ತೀಯ. ಕರಿ ನಿನ್ನ ಗಂಡನನ್ನು. ಇದೇ ಜಾಗದಲ್ಲಿ ನಿನ್ನ ತಂದೆ ಇದ್ದಿದ್ರೆ ನೀನು ಇದೇ ಕೆಲಸ ಮಾಡ್ತಿದ್ದ? ಈ ಮನುಷ್ಯನನ್ನು ಕೆಲಸಕ್ಕೆ ಕಳಿಸೋದಕ್ಕೆ ನಿಮಗೆ ಮನಸ್ಸಾದರೂ ಹೇಗೆ ಬರುತ್ತೆ? ನೋಡು, ಇನ್ನೊಂದು ಸಲ ಇವರೇನಾದರೂ ವ್ಯಾಪಾರ ಮಾಡ್ತಾ ರೋಡ್ಗಳಲ್ಲಿ ಇರೋದನ್ನು ನಾನು ನೋಡಿದರೆ ಮುಂದೆ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಹೇಳುತ್ತಿದ್ದಾಗ ಒಳಗಡೆಯಿಂದ ಮಾರಪ್ಪನವರ ಮಗ ಹೊರಗೆ ಬರ್ತಾನೆ. ಆತನನ್ನು ನೋಡಿದ ಆ ವ್ಯಕ್ತಿ, ಓಹೋ, ನೀನೇ ಏನಪ್ಪ ಪುಣ್ಯಾತ್ಮ ಇವರ ಮಗ? ಅಲ್ಲ, ನಿಮ್ಮ ತಂದೆಗೆ ಇಷ್ಟು ವಯಸ್ಸಾಗಿದೆಯಲ್ಲ, ಅವರನ್ನು ಮನೆಯಲ್ಲಿಟ್ಟು ಕಷ್ಟಪಟ್ಟು ದುಡ್ದು ಸಾಕೋದನ್ನು ಬಿಟ್ಟು ಇಷ್ಟು ವಯಸ್ಸಿನಲ್ಲಿ ಅವರನ್ನು ದುಡಿಯೋಕೆ ಕಳಿಸಿ ಅವರ ದುಡಿಮೆಯಲ್ಲಿ ತಿಂತ ಬದುಕ್ತಿದ್ದೀಯಲ್ಲ, ನಿನಗೆ ನಾಚಿಕೆ ಆಗಲ್ವಾ? ಅವರು ನಿನ್ನನ್ನು ಎಷ್ಟು ಕಷ್ಟಪಟ್ಟು ಸಾಕಿ ದೊಡ್ಡವನನ್ನಾಗಿ ಮಾಡಿದ್ದಾರೆ, ಅದೇ ನೀನು ಅವರನ್ನು ಮೂಲೆ ಗುಂಪು ಮಾಡಿ ಅಷ್ಟು ಸಾಲದು ಅಂತ ಸರಿಯಾಗಿ ಕಣ್ಣು ಕಾಣದೇ ಇರೋ ವಯಸ್ಸು, ಶಕ್ತಿ ಇಲ್ಲದೆ ಇರೋ ವಯಸ್ಸು, ಅಂಥವರನ್ನು ದುಡಿಯೋದಕ್ಕೆ ಕಳಿಸಿ ಅವರ ದುಡ್ಡಲ್ಲಿ ತಿನ್ನೋದಕ್ಕೆ ನಿನಗೆ ಮನಸ್ಸು ಹೇಗೆ ಬರುತ್ತೆ? ನಾಚಿಕೆ ಆಗಲ್ವಾ ನಿಮಗೆ? ಇನ್ನು ಮುಂದೆ ಈ ರೀತಿ ನಡ್ಕೋಬೇಡ, ಇರೋವರೆಗೂ ಅವರನ್ನು ಚೆನ್ನಾಗಿ ನೋಡ್ಕೊ. ಇವತ್ತು ನೀನು ಮಾಡಿದ್ದೇ ನಾಳೆ ನಿನ್ನ ಮಕ್ಕಳು ಕೂಡ ನಿಮಗೆ ಮಾಡೋದು. ದುಡ್ಡನ್ನು ಯಾರು ಯಾವಾಗ ಬೇಕಾದರೂ ಸಂಪಾದನೆ ಮಾಡಬಹುದು.
ಆದರೆ ಇರೋ ತಂದೆ ತಾಯಿನ ಕಳ್ಕೊಂಡ್ರೆ ಮತ್ತೆ ಯಾವತ್ತೂ ಸಂಪಾದನೆ ಮಾಡೋದಕ್ಕೆ ಆಗಲ್ಲ ಅಂತ ಹೇಳಿ ಮಾರಪ್ಪನ ಕಡೆ ನೋಡುತ್ತಾ, ನೋಡಿ ಮಾರಪ್ಪನವರೇ, ನನ್ನದು ಒಂದು ದೊಡ್ಡದಾದ ಆಶ್ರಮ ಇದೆ. ನಾನು ಆಗಾಗ ಇಲ್ಲಿಗೆ ಬಂದು ನಿಮ್ಮನ್ನು ನೋಡಿಕೊಂಡು ಹೋಗ್ತಿರ್ತೀನಿ. ನಿಮಗೆ ಒಂದು ವೇಳೆ ಏನಾದರೂ ತೊಂದರೆ ಕೊಟ್ಟರೆ ನೀವು ನನ್ನ ಬಳಿ ಹೇಳಿ ಎಂದು ಅವರ ಜೇಬಿನಲ್ಲಿದ್ದ ದುಡ್ಡನ್ನು ತೆಗೆದು ಮಾರಪ್ಪನ ಕೈಗೆ ಕೊಟ್ಟು, ಈ ದುಡ್ಡನ್ನು ನಿಮ್ಮ ಬಳಿಯೇ ಇಟ್ಟುಕೊಳ್ಳಿ, ಇದು ನಿಮಗೆ ಸಹಾಯಕ್ಕೆ ಬರುತ್ತೆ, ನಾನು ಮತ್ತೆ ನಿಮ್ಮನ್ನು ಬಂದು ಭೇಟಿಯಾಗುತ್ತೇನೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ಈ ಕಡೆ ಮಾರಪ್ಪನ ಸೊಸೆ ಹಾಗೂ ಮಗ ಕೂಡ ಆತ ಹೇಳಿದ ಮಾತನ್ನು ಕೇಳಿ ಸ್ವಲ್ಪ ಭಯಬಿದ್ದು ಸುಮ್ಮನಾಗುತ್ತಾರೆ. ಅದನ್ನು ನೋಡಿದ ಮಾರಪ್ಪನ ಮನಸ್ಸಿನಲ್ಲಿ, ಆ ವ್ಯಕ್ತಿ ಯಾರೋ ಏನೋ, ನನ್ನ ಪಾಲಿಗೆ ದೇವರು ಬಂದ ಹಾಗೆ ಬಂದ, ಅವನು ಯಾವಾಗಲೂ ಸುಖವಾಗಿರಲಿ ಅಂತ ತಮ್ಮನ್ನು ತಾವು ಸಮಾಧಾನ ಮಾಡಿಕೊಳ್ತಾರೆ. ಮತ್ತೆ ಇನ್ನೊಂದು ವಿಚಾರ ಕೂಡ ಅವರ ಮನಸ್ಸಿನಲ್ಲಿ ಬರುತ್ತೆ. ಒಂದು ವೇಳೆ ನನ್ನ ಮಗ ಸೊಸೆ ಇನ್ನು ಮುಂದೆ ಕೂಡ ನನಗೆ ತೊಂದರೆ ಕೊಟ್ಟರೆ ನಾನು ಆತನ ಆಶ್ರಮಕ್ಕೆ ಹೋಗಿ ಸೇರಿಕೊಳ್ಳಬೇಕು. ಇಂಥ ಕೆಟ್ಟ ಮಕ್ಕಳ ಮಧ್ಯೆ ಬದುಕುವ ಬದಲು ಅಲ್ಲಿ ನನ್ನಂಥವರ ಜೊತೆ ಬದುಕುವುದೇ ಉತ್ತಮ ಎಂದು ಅಂದುಕೊಳ್ಳುತ್ತಾರೆ. ಇದು ಇವತ್ತಿನ ಕಥೆಯಾಗಿತ್ತು ಸ್ನೇಹಿತರೆ. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.